ಬೆಳ್ತಂಗಡಿ ತಾಲೂಕು ಇತಿಹಾಸ ಪ್ರಸಿದ್ಧವಾದ ಹಯಾತುಲ್ ಔಲಿಯಾ ದರ್ಗಾ ಶರೀಫ್ ಕಾಜೂರು ಮಕಾಮ್ ಉರುಸ್ ಮೇ ಮೂರರಿಂದ ಆರಂಭಗೊಂಡು ಮೇ ಹನ್ನೆರಡರವರೆಗೆ ವಿವಿಧ ಧಾರ್ಮಿಕ ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ನಡೆಸಲು ಕಾಜೂರು ಮತ್ತು ಕಿಲ್ಲೂರು ಜಮಾತಿನ ಎರಡು ಕಡೆಯವರು ಸೇರಿ ನಡೆಸಲು ತೀರ್ಮಾನಿಸಿದ್ದೇವೆ. ಗೌರವಾಧ್ಯಕ್ಷರಾದ ಸೈಯದ್ ಕೆ ಎಸ್ ಹಾಟುಕೋಯ ತಂಗಲ್ ಕುಂಬೋಲ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾಅತ್ ಖಾಜಿ ಸೈಯದ್ ಕೂರತಂಗಲ್ರವರ ಮಾರ್ಗದರ್ಶನದಲ್ಲಿ ನಡೆಯುವ ಕಾರ್ಯಕ್ರಮದ ನೇತೃತ್ವವನ್ನು ಸೈಯದ್ ಕಾಜೂರು ತಂಗಲ್ ವಹಿಸಲಿದ್ದಾರೆ. ಮೇ ಮೂರರಂದು ಉರುಸ್ ಸಮಾರಂಭದ ಉದ್ಘಾಟನೆಯನ್ನು ತಾಲೂಕು ಸುನ್ನಿ ಸಂಯುಕ್ತ ಜಮಾಅತ್ ಸಹಾಯಕ ಖಾಜಿ ಸೈಯದ್ ಸಾದಾತ್ ತಂಗಲ್ ನೆರವೇರಿಸಲಿದ್ದು, ಧ್ವಜಾರೋಹಣವನ್ನು ಉರುಸ್ ಸಮಿತಿಯ ಅಧ್ಯಕ್ಷ ಕೆ ಯು ಇಬ್ರಾಹಿಂರವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸೈಯದ್ ಕೂರತಂಗಲ್ ಅಧ್ಯಕ್ಷತೆ ವಹಿಸಿ ದುವಾ ಆಶೀರ್ವಚನ ನೀಡಲಿದ್ದಾರೆ. ಉರೂಸ್ ಪ್ರಯುಕ್ತ ಹತ್ತು ದಿವನ ದಿನಗಳಲ್ಲಿ ಪ್ರತಿ ರಾತ್ರಿ ಕರ್ನಾಟಕ, ಕೇರಳ ಪ್ರಸಿದ್ಧ ವಾಗ್ಮಿಗಳಿಂದ ಧಾರ್ಮಿಕ ಪ್ರವಚನ ನಡೆಯಲಿದೆ. ಸೈಯದ್ ಕಾಜೂರು ತಂಗಲ್ ಉದ್ಘಾಟಿಸಲಿದ್ದಾರೆ. ಮೇ ಒಂಬತ್ತರಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾದ ಬೃಹತ್ ದಿಕ್ರ್ ಮಜ್ಲಿಸ್ ನಡೆಯಲಿದೆ. ಈ ಸಮಾರಂಭದಲ್ಲಿ ಸೈಯದ್ ಕಾಜೂರು ತಂಗಲ್ ಹಾಗೂ ತಾಲೂಕು ಮತ್ತು ಜಿಲ್ಲೆಯ ಅನೇಕ ಸೈಯದುಗಳು, ಉಲಮಗಳು, ಸಾಮಾಜಿಕ ಧಾರ್ಮಿಕ ನಾಯಕರುಗಳು ಭಾಗವಹಿಸಲಿದ್ದಾರೆ. ಮೇ ಹನ್ನೆರಡರಂದು ಉರೂಸ್ ಸಮಾರೋಪ ಸರ್ವಧರ್ಮೀಯರ ಸೌಹಾರ್ದ ಸಂಗಮ. ಮೇ ಹನ್ನೆರಡರಂದು ಸಂಜೆ ಸರ್ವಧರ್ಮೀಯರ ಸೌಹಾರ್ದ ಸಮಾರಂಭ ನಡೆಯಲಿದ್ದು, ಸೈಯದ್ ಕುಂಬೋಲ್ ತಂಗಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕರ್ನಾಟಕ ಸರ್ಕಾರದ ಸಚಿವರುಗಳು, ಮಾಜಿ ಸಚಿವರುಗಳು, ಶಾಸಕರುಗಳು ಭಾಗವಹಿಸಲಿದ್ದಾರೆ. ಖಾಜಿ ಝೈನುಲ್ ಉಲಮಾ ಮಾಣಿ ಉಸ್ತಾದ್, ಸೈಯದ್ ಜಿಫ್ರಿ ತಂಗಲ್ ಬೆಳ್ತಂಗಡಿ, ಸೈಯದ್ ಮುಖ್ತಾರ್ ತಂಗಲ್ ಕುಂಬೋಲು, ಯಾನಪ್ಪಾಯ ಅಬ್ದುಲ್ಲಾ ಕುಂಜಿ, ಶಾಫಿ ಶಹೀದಿ ಬೆಂಗಳೂರು, ಡಾಕ್ಟರ್ ಅಬ್ದುಲ್ ರಶೀದ್ ಝೀನಿ, ಅಬ್ದುಲ್ ಅಜೀಜ್ ದಾರಿಮಿ ಚೊಕ್ಕಬಟ್ಟು, ಡಾಕ್ಟರ್ ದೇವರಸಲ್ ಅಬ್ದುಲ್ ಸಲಾಂ ಮುಸ್ಲಿಯಾರ್, ಸೆಂಟ್ರಲ್ ಕಮಿಟಿ ಅಧ್ಯಕ್ಷ ಮೊಹಮ್ಮದ್ ಮಸೂದ್ ಮೊದಲಾದವರು ಭಾಗವಹಿಸಲಿದ್ದಾರೆ. ಮೇ ಹನ್ನೆರಡರಂದು ರಾತ್ರಿ ಉರುಸ್ ಸಮಾರೋಪ ಸಮಾರೋಪದಲ್ಲಿ ಸುಲ್ತಾನುಲ್ ಉಲಮಾ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೈಖುನಾ ಅಬೂಬಕರ್ ಅಹಮದ್ ಅವರ ಸುಪುತ್ರ, ಅಂತಾರಾಷ್ಟ್ರೀಯ ಶಿಕ್ಷಣ ಸಮುಚ್ಚಯ ಮರ್ಕಜ್ ನಾಲೆಜ್ ಸಿಟಿ ನಿರ್ದೇಶಕರಾದ doctor A P Abdul Hakeem Azhari ಮುಖ್ಯ ಪ್ರಭಾಷಣ ನೆರವೇರಿಸಿದ್ದು, ಈ ಸಮಾರಂಭದಲ್ಲಿ ಸೈಯದ್ ಕುಂಬೋಲ್ ತಂಗಲ್ ಕಾವಲಕಟ್ಟೆ, ಡಾಕ್ಟರ್ ಹಜ್ರತ್ ಸಹಿತ ಇನ್ನಿತರ ಉಲಮಾ, ಉಮರ ಗಣ್ಯರು ಭಾಗವಹಿಸಲಿದ್ದಾರೆ. ದರ್ಗದ ಧಾರ್ಮಿಕ ಸಂಪ್ರದಾಯದಂತೆ ಬೆಲ್ಲದ ಗಂಜಿ ವಿತರಣೆ, ಉರೂಸ್ ಕೊನೆಯ ದಿನ ಸಾರ್ವಜನಿಕರಿಗೆ ಅನ್ನದಾನ ಸಹ ನಡೆಯಲಿದೆ.